ನಮಸ್ಕಾರ ಬಂಧುಗಳೇ, ನಾನೀಗ ಕರ್ನಾಟಕದಲ್ಲಿದ್ದೇನೆ, ಕರ್ನಾಟಕದ ಬೆಂಗಳೂರಲ್ಲಿದ್ದೇನೆ. ಬೆಂಗಳೂರಿನ ವಿಧಾನಸೌಧ ಪಕ್ಕದಲ್ಲಿರ್ತಕ್ಕಂಥ ಎಮ್ ಎಸ್ ಬಿಲ್ಡಿಂಗ್ ಪಕ್ಕದಲ್ಲಿ ಒಂದು ದೇವಸ್ಥಾನ ಇದೆ. ಅಲ್ಲಿ SURYANARAYANA, ಏನು ನಾ ಸೂರ್ಯದೇವ ಇದೆಯಲ್ಲ, ಆ SURYANARAYANA ಅಂತಲೂ ಕೂಡ ಒಂದು ರೂಪ ಇದೆ. ಆ SURYANARAYANA ಇಲ್ಲಿ ಒಬ್ಬ ಭಕ್ತರಿಗೆ ದರ್ಶನ ಕೊಟ್ಟಿದ್ದಾರೆ. ದೇವಾಂಗ ದೊಡ್ಡಣ್ಣ ಅಂತ ಹೇಳ್ತಾರೆ. ಆ ದೇವಾಂಗ ದೊಡ್ಡಣ್ಣವ್ರಿಗೆ ಇನ್ನೊಂದು ಹೆಸರಿದೆ. ಈ ದೇವಾಂಗ ದೊಡ್ಡಣ್ಣ ಅವರು ನಿತ್ಯವೂ SURYANARAYANA ದೇವರ ಪೂಜೆ ಮಾಡ್ತಿದ್ರು. ನಮ್ಮ ಕೈಯಿಂದ ತೇದಿ ಅದರಲ್ಲಿ ಬರ್ತಕ್ಕಂಥ ಗಂಧವನ್ನು, ಅಂದ್ರೆ ರಕ್ತದ ಗಂಧವನ್ನು ಆ ಸೂರ್ಯದೇವರ ಮೂರ್ತಿಗೆ ಅವರು ಹಚ್ಚಿ ಪೂಜೆ ಮಾಡ್ತಿದ್ರು. ಈ ರೀತಿಯಾಗಿ ಪೂಜೆ ಮಾಡ್ತಾ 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 ಒಂದು ದಿನ ಮೊಣಕೈವರೆಗೆ ಬಂತು. ಅಂದರೆ ಇದು ತೇದು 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 ಕಡಿಮೆಯಾಗಿ ಮೊಣಕೈವರೆಗೆ ಬಂದಿದೆ. ಅಷ್ಟಾದಮೇಲೆ ಆ ಸೂರ್ಯದೇವರು ಏನು ಮಾಡ್ತಾರೆ, ಪ್ರಕಟ ಆಗ್ತಾರೆ. ಆಗ ಹೇಳ್ತಾರೆ, ನಿನಗೇನು ಬೇಕು ಅಂತ ಕೇಳಿದಾಗ ನನಗೇನು ಬೇಡ ಅಂತ ಹೇಳ್ತಾರೆ. ಆಗ ನೀವು ಇಲ್ಲಿ ಜನಸೇವೆ ಮಾಡುವ ಅಂತ ಹೇಳಿ ಒಂದು ಆಶೀರ್ವಾದ ಮಾಡ್ತಾರೆ. ಮತ್ತು ಅವ್ರಿಗೊಂದು ದಿವ್ಯ ಶಕ್ತಿ ಕೂಡ ಪ್ರಾಪ್ತಿ ಆಗ್ತದೆ ಸೂರ್ಯದೇವನಿಂದ. ಆ ನಂತರದಲ್ಲಿ ಅವರು ಜನಗಳಿಗೆ ಅನ್ನದಾನ ಸೇವೆ ಮಾಡ್ತಾ ಇರ್ತಾರೆ. ಏನಪ್ಪ ಅಂದ್ರೆ ಅವರು ಮಣ್ಣನ್ನು ಎತ್ತಿ ಹಿಡಿದ್ರೆ ಆ ಮಣ್ಣು ಅನ್ನವಾಗ್ತಿತ್ತು. ಸೊ ಈ ರೀತಿಯಾಗಿ ಅನ್ನದಾನ ಸೇವೆಯನ್ನು ಅವರು ಮಾಡ್ತಿದ್ರು. ಮಾಡ್ತಾ ಮಾಡ್ತಾ ಅವ್ರಿಗೆ ಒಂದು ವಯಸ್ಸಾಗತ್ತೆ. ವಯಸ್ಸಾದಮೇಲೆ ಆ SURYANARAYANA ಕೇಳ್ತಾರೆ, ನಾನು ಏನು ಮಾಡಲಿ ಅಂದರೆ, ಏನಿಲ್ಲ, ಆ ಆಂಜನೇಯ ಸ್ವಾಮಿಯನ್ನು ಪ್ರತಿಷ್ಠಾಪಿಸು, ನಂತರದಲ್ಲಿ ಜೀವ ಸಮಾಧಿಯನ್ನು ತೆಗೆದುಕೊಳ್ಳಲಿಕ್ಕೆ ಏನು SURYANARAYANA ಹೇಳ್ತಾರೆ. ಆಗ ವೀರ ಆಂಜನೇಯ ಸ್ವಾಮಿಯನ್ನು ಪ್ರತಿಷ್ಠಾಪನೆ ಮಾಡ್ತಾರೆ ತಮ್ಮ ಶಿಷ್ಯ ವೃಂದಗ ಅವರಿಂದ. ಅದನ್ನು ಪ್ರತಿಷ್ಠಾಪಿಸಿ ಅವರಲ್ಲಿ ಜೀವ ಸಮಾಧಿ ತಗೊಂಡಿದ್ದಾರೆ. ಬಂಧುಗಳನ್ನ ನೀವು ಅರ್ಥ ಮಾಡ್ಕೋಬೇಕು, ಜೀವ ಸಮಾಧಿ ಅಂದರೆ ಮನುಷ್ಯ ಸತ್ತು ಹೋದ್ಮೇಲೆ, ಅಂದರೆ ತೀರಿ ಹೋದ್ಮೇಲೆ ಸಮಾಧಿ ಮಾಡಿರುವಂಥದ್ದಲ್ಲ, ಜೀವಿ ಇರ್ತನಲ್ಲಿ ಜೀವ ಸಮಾಧಿ ಆಗಿರ್ತಕ್ಕಂಥದ್ದು. ಇದೊಂದು ಯೋಗ ಸಾಧನೆಯಲ್ಲಿ ಬರ್ತಕ್ಕಂಥದ್ದು. ಓಕೆ, ಈ ರೀತಿಯಾಗಿ ಏನು ದೇವಾಂಗ ದೊಡ್ಡಣ್ಣ ಅವರು ಇಲ್ಲಿ ಏನು ದೇವಸ್ಥಾನದ ಹಿಂಭಾಗದಲ್ಲಿ ಜೀವ ಸಮಾಧಿ ಇದೆ, ನಾವು ನೋಡ್ಬೋದು. ಈ ರಾಮಾಂಜನೇಯ ಸ್ವಾಮಿಯ ದೇವಸ್ಥಾನದ ಕಂಪೌಂಡಿನ ಹಿಂಭಾಗದಲ್ಲಿ ಈ ಜೀವ ಸಮಾಧಿ ಇರುವಂಥದ್ದು. ಇಲ್ಲಿ ಏನು ಬರೀಲಾಗಿದೆ ಅಂದರೆ, ಶ್ರೀ ಮನ್ನಾರ ಚೆಟ್ಟಿ ಅವರ ತೋಪು ಮತ್ತು ಸಮಾಧಿ. ಈ ರಾಮಾಂಜನೇಯ ಸ್ವಾಮಿಯ ದೇವಸ್ಥಾನದ ಕಂಪೌಂಡಿನ ಹಿಂಭಾಗದಲ್ಲಿ ಈ ಜೀವ ಸಮಾಧಿ ಇರುವಂಥದ್ದು. ಇಲ್ಲಿ ಏನು ಬರೀಲಾಗಿದೆ ಅಂದರೆ, ಶ್ರೀ ಮನ್ನಾರ ಚೆಟ್ಟಿ ಅವರ ತೋಪು ಮತ್ತು ಸಮಾಧಿ. ಇದು ಜೀವ ಸಮಾಧಿ ಆಗಿದೆ ಬಂಧುಗಳೇ.